ಸರ್ ನಿಮ್ಮ ಕ್ವಶನ್ ಸರ್ ಒಂದು ಆಸ್ತಿನ ನಲವತ್ತು ವರ್ಷಕ್ಕೂ ಹೆಚ್ಚು ಅನುಭವಿಸ್ತಿದ್ದರೆ ಅಲ್ಲಿಗೆ ಅವರು ಮಾಲೀಕರಾಗ್ಬಿಡ್ತಾರ ಅಂತ ಹೇಳಿಬಿಟ್ಟು ಕೇಳ್ತಾಯಿದ್ದೀರಾ ಈ ಪ್ರಶ್ನೆ ಅಸ್ಪಷ್ಟವಾಗಿರೋದು ಆದ್ರೂ ಸಹ ಉತ್ತರ ಹೇಳೋಕ್ಕೆ ಪ್ರಯತ್ನ ಮಾಡ್ತೀನಿ ನಲವತ್ತಲ್ಲ ನೂರು ವರ್ಷ ಇದ್ರೂ ಸಹ ಆ ಸ್ವತ್ತಿಗೆ ಒಬ್ಬರು ಮಾಲೀಕರವ್ರೆ ಅಂತ ಅಂದಮೇಲೆ ಅದಕ್ಕೆ ನೀವು ಮಾಲೀಕರಾಗೋದಕ್ಕೆ ಸಾಧ್ಯನೇ ಇಲ್ಲ ಅಡ್ವರ್ಸ್ ಪೊಸಿಷನ್ನಲ್ಲಿ ಏನಾದರೂ ನೀವು ಓನರ್ಶಿಪ್ ತಗೊಳ್ಳಲೇಬೇಕು ಅಂತ ಅಂದರೆ ಅದಕ್ಕೆ ಕೆಲವು ಕಂಡೀಷನ್ಗಳಿದ್ದಾವೆ ಅಡ್ವರ್ಸ್ ಪೊಸೆಷನ್ ಆಧಾರದ ಮೇಲೆ ನನ್ನನ್ನು ಮಾಲೀಕನಾಗಿ ಮಾಡಿ ಅಂತ ಅಂದರೆ ನೀವೇನು ಸ್ವತ್ತನ್ನ ಎಂಜಾಯ್ ಮಾಡ್ತಿದ್ದೀರೋ ಹನ್ನೆರಡು ವರ್ಷಕ್ಕೂ ಹೆಚ್ಚಿಗೆ ಎಂಜಾಯ್ ಮಾಡಿದ್ರೆ ಸಾಕು ಬಟ್ ಆ ಸ್ವತ್ತಿಗೆ ಯಾರೂ ಸಹ ಮಾಲೀಕರಾಗಲಿ ಜಂಟಿ ಮಾಲೀಕರಾಗಲಿ ಇರ್ಕೂಡ್ದು ಅದೊಂದು ಅನಾಥವಾದ ಪ್ರಾಪರ್ಟಿ ಆಗಿರಬೇಕು ವಾರಸದಾರ ಇಲ್ಲದೇ ಇರೋಂಥ ಪ್ರಾಪರ್ಟಿ ಆಗಿರಬೇಕು ಮತ್ತು ಸರ್ಕಾರಕ್ಕೆ ಸೇರದೇ ಇರೋಂಥ ಪ್ರಾಪರ್ಟಿ ಆಗಬೇಕು ನೀವು ಅಲ್ಲಿ ಮಾಲೀಕ ರು ಅಂತಲೇ ಭಾವಿಸಿ ಅದಕ್ಕೆ ಖಾತಾ ಕಂದಾಯ ಪ್ರತಿಯೊಂದನ್ನು ಪಾವತಿ ಮಾಡಿಕೊಂಡು ಹನ್ನೆರಡು ವರ್ಷಕ್ಕೂ ಹೆಚ್ಚು ಕಾಲ ಇತ್ತು ಅನ್ನೋದಾದರೆ ನೀವು ಅಡ್ವರ್ಸ್ ಪೊಸಿಷನ್ ಆಧಾರದ ಮೇಲೆ ಸಿವಿಲ್ ಕೋರ್ಟ್ನ ಅಪ್ರೋಚ್ ಮಾಡಿ ಮಾಲೀಕರಾಗ್ಬೋದು ಬಟ್ ಅದಕ್ಕೆ ಯಾರಾದರೂ ಒಬ್ರು ಮಾಲೀಕರವ್ರೆ ಅಂತ ಅಂದರೆ ನಲವತ್ತಲ್ಲ ನೀವು ನೂರು ವರ್ಷ ಆದ್ರೂ ಸಹ ನೀವು ಮಾಲೀಕರಾಗೋದಕ್ಕೆ ಸಾಧ್ಯ ಇಲ್ಲ ಆ ಯಾರು ಮೂಲ ಮಾಲೀಕರು ಇರ್ತಾರೋ ಅವ್ರಿಗೆ ನೀವು ಒಪ್ಪಿಸಲೇಬೇಕಾಗಿರ್ತದೆ ಇಷ್ಟೇ ಸರ್ ನಿಮ್ಮ ಪ್ರಶ್ನೆಗೆ ಸಿಂಪಲ್ ಆನ್ಸರ್